ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ನೋಡಿ, ಇಡೀ ರಾಜ್ಯದಲ್ಲಿ ಪೆನ್ ಡ್ರೈವ್ ವಿಚಾರ ದೊಡ್ಡ ಮಟ್ಟದಲ್ಲಿ ಸದ್ದಾಗ್ತಾ ಇದೆ. ಈ ಕಾರಣಕ್ಕೆ ಶಿವಮೊಗ್ಗದಲ್ಲಿ ತುರ್ತು ಸುದ್ದಿಗೋಷ್ಠಿ ಮಾಡಿದ್ರು ಮಾಜಿ ಸಿಎಂ HD Kumaraswamy ಅವರು. ಇದು ಪಕ್ಷಕ್ಕೆ ತರಬೇಡಿ, ಕುಟುಂಬಕ್ಕೆ ತರಬೇಡಿ, ವೈಯಕ್ತಿಕ ವಿಚಾರವಾಗಿದೆ, ಒಬ್ಬ ವ್ಯಕ್ತಿಗೆ ಸಂಬಂಧಪಟ್ಟಂತಹ ವಿಚಾರ ಅನ್ನೋದನ್ನ ಬಹಳ ಪ್ರಮುಖವಾಗಿ ಅದನ್ನ ಉಲ್ಲೇಖ ಮಾಡಿದ್ದಾರೆ. ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗೇ ಆಗುತ್ತೆ, ಯಾರನ್ನ ಕೂಡ ಇದರಲ್ಲಿ ಬಚಾವ್ ಮಾಡುವ ಪ್ರಶ್ನೆಯೇ ಇಲ್ಲ. ಇದು ಕುಟುಂಬದ ಪ್ರಶ್ನೆಯಲ್ಲ, ವ್ಯಕ್ತಿಯ ಪ್ರಶ್ನೆ ಅನ್ನೋದನ್ನ HD Kumaraswamy ಅವರು ಪ್ರಸ್ತಾಪ ಮಾಡಿದ್ದಾರೆ. ಸಹಜವಾಗಿ ಇದು ಪಕ್ಷಕ್ಕೆ ಮತ್ತು ದೇವೇಗೌಡರ ಕುಟುಂಬಕ್ಕೆ ದೊಡ್ಡ ಮಟ್ಟದ ಮುಜುಗರದ ಸನ್ನಿವೇಶ.
SIT ರಚನೆಯಾಗಿದೆ. SIT ರಚನೆಯಲ್ಲಿ ಯಾರ್ಯಾರ ತಪ್ಪುಗಳಿದೆ ಶಿಕ್ಷೆ ಅನುಭವಿಸಲೇಬೇಕು. ತಪ್ಪು ಮಾಡಿದರೆ ಪಕ್ಷದಿಂದಲೂ ಕ್ರಮ ತೆಗೆದುಕೋತೀವಿ, ಪಕ್ಷ ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೋತೀವಿ. ಇಲ್ಲಿ ವಹಿಸ್ಕೊಳ್ತಕ್ಕಂಥ ಪ್ರಶ್ನೆ ಇಲ್ಲ. ಈಗ ಇಂಥ ವಿಷಯಗಳು ಮುಜುಗರ ನನ್ನೊಬ್ಬನಿಗೆ ಅಲ್ಲ, ಸಮಾಜಕ್ಕೆ ಆಗುತ್ತೆ, ಸಮಾಜಕ್ಕೆ ಮುಜುಗರ ಆಗುತ್ತೆ. ಇದು ನಾನು ಇದರ ವಿಷಯದಲ್ಲಿ ಸಹಮತ ಇಲ್ಲ. ಅದು ನನ್ನ ಕನ್ಸರ್ನ್ ಇರೋದು, ಇದು ನನ್ನ ಪ್ರಶ್ನೆ. ನಾನು ಯಾರನ್ನೂ ವಹಿಸ್ಕೊಳ್ತಕ್ಕಂಥ ಪ್ರಶ್ನೆ ಇಲ್ಲ. ಯಾರೇ ತಪ್ಪು ಮಾಡಿದರೆ ಅದು ತಪ್ಪೇ. ಈಗ ಇಂಥ ವಿಷಯಗಳು ಮುಜುಗರ ನನ್ನೊಬ್ಬನಿಗೆ ಅಲ್ಲ, ಸಮಾಜಕ್ಕೆ ಆಗುತ್ತೆ, ಸಮಾಜಕ್ಕೆ ಮುಜುಗರ ಆಗುತ್ತೆ. ಇದು ನಾನು ಇದರ ವಿಷಯದಲ್ಲಿ ಸಹಮತ ಇಲ್ಲ. ಅದು ನನ್ನ ಕನ್ಸರ್ನ್ ಇರೋದು, ಇದು ನನ್ನ ಪ್ರಶ್ನೆ. ನಾನು ಯಾರನ್ನೂ ವಹಿಸ್ಕೊಳ್ತಕ್ಕಂಥ ಪ್ರಶ್ನೆ ಇಲ್ಲ. ಯಾರೇ ತಪ್ಪು ಮಾಡಿದರೆ ಅದು ತಪ್ಪೇ. ಈಗ ಇಂಥ ವಿಷಯಗಳು ಮುಜುಗರ ನನ್ನೊಬ್ಬನಿಗೆ ಅಲ್ಲ, ಸಮಾಜಕ್ಕೆ ಆಗುತ್ತೆ, ಸಮಾಜಕ್ಕೆ ಮುಜುಗರ ಆಗುತ್ತೆ. ಇದು ನಾನು ಇದರ ವಿಷಯದಲ್ಲಿ ಸಹಮತ ಇಲ್ಲ. ಅದು ನನ್ನ ಕನ್ಸರ್ನ್ ಇರೋದು, ಇದು ನನ್ನ ಪ್ರಶ್ನೆ. ನಾನು ಯಾರನ್ನೂ ವಹಿಸ್ಕೊಳ್ತಕ್ಕಂಥ ಪ್ರಶ್ನೆ ಇಲ್ಲ. ಯಾರೇ ತಪ್ಪು ಮಾಡಿದರೆ ಅದು ತಪ್ಪು.
ಮತ್ತಷ್ಟು ಡೀಟೇಲ್ಸ್ SIT ತನಿಖೆ ಯಾವ ರೀತಿ ಪ್ರಗತಿಯಲ್ಲಿದೆ ಅನ್ನೋದ್ರ ಬಗ್ಗೆ ನೀಡ್ತಾ ಹೋಗ್ತಾರೆ ಲೈವ್ ನಲ್ಲಿ ಕನೆಕ್ಟೆಡ್ ಇರುವ ನನ್ನ ಕಲೀಗ್ ನಾಗರಾಜ್. ನಾಗರಾಜ್, ಇದೀಗ Hassan ಲೋಕಲ್ ಪೊಲೀಸ್ ಸ್ಟೇಷನ್ ಅಂದ್ರೆ ಹೊಳೆ ನರಸೀಪುರದಲ್ಲಿ ಏನ್ ಕೇಸ್ ದಾಖಲಾಗಿತ್ತು ಅದರ ಡೀಟೇಲ್ಸ್ ಅನ್ನ SITಗೆ ವರ್ಗಾವಣೆ ಮಾಡಲಾಗ್ತಾ ಇದೆ. ಅದರ ಡೀಟೇಲ್ಸ್ ನೊಂದಿಗೆ ಅಲ್ಲಿನ ಲೋಕಲ್ ಪೊಲೀಸ್ ಕೂಡ ಆಗಮಿಸಿದ್ದಾರೆ ಅನ್ನೋ ಮಾಹಿತಿಯನ್ನೆಲ್ಲ ಡೀಟೇಲ್ಸ್ ಸಿಗ್ತಾ ಇದೆ ಇದ್ರ ಬಗ್ಗೆ ಹೆಚ್ಚಾಗಿ.
ಸ್ಮಿತಾ, ಖಂಡಿತವಾಗ್ಲೂ ಏನು ಹೊಳೆನರಸೀಪುರ ಟೌನ್ ಠಾಣೆಯಲ್ಲಿ ಒಂದು hassan ಅಶ್ಲೀಲ ವಿಡಿಯೋಗಳಿಗೆ ಸಂಬಂಧಿಸಿದಂತೆ FIR ದಾಖಲಾಗಿತ್ತು. ಅದರ ಭಾಗವಾಗಿ ಟೌನ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಅಜಯ್ ಕುಮಾರ್ ಜೊತೆಗೆ Hassan SP Mohammed Sujitha ಕೂಡ ಈಗ BK Singh ಅವರನ್ನ ಭೇಟಿಯಾಗಿ ಒಂದು FIR ನ ಮಾಹಿತಿಯನ್ನ ನೀಡಿರ್ತಕ್ಕಂಥದ್ದು. ಜೊತೆಗೆ ಇತ್ತ ಕಡೆ SIT ತಂಡದಿಂದ ಒಂದು ಸಭೆ, ಅಂದ್ರೆ ಪ್ರಾಥಮಿಕವಾಗಿ ಒಂದು SIT ತಂಡದಲ್ಲಿ ಯಾರೆಲ್ಲ ಇರಬೇಕು ಮತ್ತೆ ಯಾವ ರೀತಿ ಒಂದು ತನಿಖೆಯ ದಿಕ್ಕು ಸಾಗಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಆಗಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಈ ಒಂದು ಪ್ರಕರಣದಲ್ಲಿ ಸಾಕಷ್ಟು ಬೆಳವಣಿಗೆಗಳಾಗ್ತಾ ಇರ್ತಕ್ಕಂಥದ್ದು. ಒಂದ್ ಕಡೆ ಈಗಾಗಲೇ ಪ್ರಕರಣದ FIR ಕಡತವನ್ನು ತೆಗೆದುಕೊಂಡು ಆ ತನಿಖಾಧಿಕಾರಿ CID ಕಚೇರಿಯಲ್ಲಿರ್ತಕ್ಕಂಥ SIT ಮುಖ್ಯಸ್ಥರನ್ನ ಭೇಟಿಯಾಗಲಿಕ್ಕೆ ಬಂದಿರತಕ್ಕಂಥದ್ದು. ಜೊತೆಗೆ Hassan SP ಬಂದು ಕೂಡ FIR ನ ಮತ್ತೆ ಸಾಧ್ಯಾಸಾಧ್ಯತೆಗಳ ಬಗ್ಗೆ, ಆರೋಪಿಗಳು ಎಲ್ಲಿರ್ಬೋದು ಮತ್ತೆ ಈ ಒಂದು ಇನಿಷಿಯಲ್ ಸ್ಟೇಜ್ ಅಲ್ಲಿ ಸಂತ್ರಸ್ತೆ ಬಂದು ದೂರು ಕೊಟ್ಟಾಗ ಆರೋಪಿಗಳು ಎಲ್ಲಿದ್ರು, ಯಾಕೆ ಈ ಒಂದು ಪ್ರಕರಣದಲ್ಲಿ ಏನೆಲ್ಲ ಕ್ರಮ ತೆಗೆದುಕೊಳ್ಳಲಾಗಿದೆ, 164 ಸ್ಟೇಟ್ಮೆಂಟ್ ಏನಾದರೂ ಸಂತ್ರಸ್ತೆದು ತೆಗೆದುಕೊಳ್ಳಲಾಗಿದೆಯಾ ಅಥವಾ ತೆಗೆದುಕೊಳ್ಳಲಿಕ್ಕೆ ಸೂಚಿಸಲಾಗಿದೆಯಾ, ಈ ಎಲ್ಲ ಬೇಸಿಕ್ ಮಾಹಿತಿಯನ್ನ SIT ಅಧಿಕಾರಿಗಳಿಗೆ ನೀಡಿರ್ತಕ್ಕಂಥದ್ದು. ಇನ್ನು ಇವತ್ತಿಂದ SIT ಏನು ಈ ಒಂದು ಕೇಸನ್ನ ಟೇಕ್ ಓವರ್ ಮಾಡ್ತಾ ಇದೆ. ಇಲ್ಲಿ ಸಾಕಷ್ಟು ಆಯಾಮಗಳಲ್ಲಿ ತನಿಖೆ, ಮೊದಲಿಗೆ ಏನು ಈ ಒಂದು ಆರೋಪಿತರ ಹೆಸರುಗಳು ಕೇಳಿ ಬಂದಿದೆ, ಅವರು ಎಲ್ಲಿದ್ದಾರೆ, ಅವರನ್ನ ವಿಚಾರಣೆಗೆ ಕರೆಸೋದು ಅಥವಾ ಸಂತ್ರಸ್ತೆಯರನ್ನ ಕರೆಸಿ ಮತ್ತೊಮ್ಮೆ ಹೇಳಿಕೆ ದಾಖಲು ಮಾಡಿಸೋದು, ಮತ್ತೆ ವಿಡಿಯೋಗಳನ್ನ FSLಗೆ ಕಳಿಸುವ ಪ್ರಕ್ರಿಯೆ, ಈ ಎಲ್ಲದರ ಬಗ್ಗೆ ಒಂದು ರೂಪುರೇಷೆಗಳು ಸಿದ್ಧ ಆಗಿರ್ತಕ್ಕಂಥದ್ದು. ಇದನ್ನ SIT ಇನ್ನ ಯಾವಾಗಲಿಂದ ಇಂಪ್ಲಿಮೆಂಟ್ ಮಾಡುತ್ತೆ, ಮೊದಲಿಗೆ FSLಗೆ ವಿಡಿಯೋಗಳನ್ನ ಕಳಿಸಿದ ಬಳಿಕ ಆರೋಪಿಗಳನ್ನ ಬಂಧಿಸುವ ಕೆಲಸಕ್ಕೆ ಕೈ ಹಾಕುತ್ತಾ ಅಥವಾ ನೋಟಿಸನ್ನು ಕೊಡುತ್ತಾ, ಈ ಎಲ್ಲ ಬೆಳವಣಿಗೆಗಳಲ್ಲಿ SIT ಯಾವ ರೀತಿ ಕ್ರಮ ತೆಗೆದುಕೊಳ್ಳುತ್ತೆ ಅನ್ನೋದನ್ನ ಕಾದು ನೋಡ್ಬೇಕಾಗಿರ್ತಕ್ಕಂಥದ್ದು ಸ್ಮಿತಾ.
ರೈಟ್, ಧನ್ಯವಾದ ನಾಗರಾಜ್ ಮಾಹಿತಿಗಾಗಿ.
ಇನ್ನು ಎಲ್ಲ ಬೆಳವಣಿಗೆಯ ಕುರಿತು ಮಾಜಿ ಸಿಎಂ HD Kumaraswamy ಅವರು republic kannada ಜೊತೆ ಎಕ್ಸ್ಕ್ಲೂಸಿವ್ ಆಗಿ ಮಾತನಾಡಿದ್ದಾರೆ. Prajwal pen drive HD Kumaraswamy ಅವರ ಎಕ್ಸ್ಕ್ಲೂಸಿವ್ ಮಾತು. republic ಕನ್ನಡದಲ್ಲಿ ಕುಮಾರಸ್ವಾಮಿಯವರ ಪ್ರತಿಕ್ರಿಯೆ. ಈಗಾಗಲೇ ಪ್ರಕರಣದ ಬಗ್ಗೆ ತನಿಖೆಗೆ ಒಪ್ಪಿಸಿದ್ದಾರೆ. ಅವರು ಏನು ಮಾಡ್ತಾರೋ ಮಾಡ್ಲಿ, ತನಿಖೆಯ ವರದಿ ಬರ್ಲಿ ಅನ್ನುವಂತಹ ವಿಚಾರವನ್ನ HD Kumaraswamy ಅವರು ಪ್ರಸ್ತಾಪ ಮಾಡಿದ್ದಾರೆ.
ಮಾಜಿ ಸಿಎಂ ಆಗಿರುವಂತಹ ಕುಮಾರಸ್ವಾಮಿ ಅವರು ಇದ್ದಾರೆ, ನಾನು ಮಾತಾಡ್ತೀನಿ. ಸರ್, ಈಗಾಗಲೇ 14 ಕ್ಷೇತ್ರಗಳಲ್ಲಿ ಚುನಾವಣೆ ನಡೆದಿದೆ ಸರ್, ಎಷ್ಟು ಗೆಲ್ಬಹುದು ಅಂತ ಹೇಳಿ?
ಈಗಾಗಲೇ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದಿರಲ್ಲ ಬ್ರದರ್, 14ಕ್ಕೆ 14 ಗೆಲ್ತಕ್ಕಂಥ, 14 ಗೆಲ್ತಕ್ಕಂಥ ವಿಶ್ವಾಸ ಇದೆ.
ಬಿಡಿ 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 ಸರ್. ಸರ್, ಈಗ ರಾಜ್ಯದಲ್ಲಿ ಈ ಸಿಡಿ ಪ್ರಕರಣ ಸಾಕಷ್ಟು ಗೊಂದಲವನ್ನು
ಆಮೇಲೆ ಅದು ಏಳಾಗಿದೆ ಬಿಡಿ, ಅದರ ಬಗ್ಗೆ ತನಿಖೆ ಆದೇಶ ಆಗಿದೆ, ತನಿಖೆ ಮಾಡ್ಕೊಳ್ಳಿ ಬನ್ನಿ.
ಇದಿಷ್ಟು ಕುಮಾರಸ್ವಾಮಿ ಅವರ ಮಾತಾಗಿರುವಂತದ್ದು. ಏನು ಪೆನ್ಡ್ರೈವ್ ವಿಷಯಕ್ಕೆ ಸಂಬಂಧಪಟ್ಟಂತೆ ತನಿಖೆ ಆಗ್ತಿದೆ, ತನಿಖೆ ಆಗ್ಲಿ ಅನ್ನುವಂತ ಮಾತನ್ನ ಹೇಳಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಚಿರಾಗ್ ಜೊತೆ ಭೀಮಾನಾಯಕ, republic Kannada, ಶಿವಮೊಗ್ಗ.